ದೇವರ ಅನುಗ್ರಹದಿಂದ ಮತ್ತು ಹಿಂದಿನ ಪುಣ್ಯದಿಂದ ಮಾನವ ಶರೀರ ನಮಗೆ ಬಂದಿದೆ. ಈ ಮಾನವ ಶರೀರವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಮಹತ್ತರವಾದ ಸಾಧನೆಗೋಸ್ಕರವೇ ಈ ಶರೀರ ಬಂದಿದೆ. ಅದಕ್ಕಾಗಿ ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು ಎಂದು ಶಿರಸಿಯಲ್ಲಿ ಶ್ರೀ ಸೋಂದಾ ಸ್ವರ್ಣವಲ್ಲಿ ಶ್ರೀಗಳು ಹೇಳಿದರು. ಅವರು ಚಾತುರ್ಮಾಸ್ಯ ನಿಮಿತ್ತ ಸೇವೆ ಸಲ್ಲಿಸಿದ ಇಸಳೂರು ಸೀಮಾ ಶಿಷ್ಯರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಮನುಷ್ಯ ಶರೀರವನ್ನು ಪಡೆದುಕೊಳ್ಳಬೇಕಾದರೆ ಅನೇಕ ಪುಣ್ಯಗಳನ್ನು ಕೊಟ್ಟು ತೆಗೆದುಕೊಂಡಾಗಿದೆ. ಮನುಷ್ಯ ಶರೀರ ಬಂದಿರುವುದು ದೊಡ್ಡದಾದ ಸಂಸಾರವೆಂಬ ಸಮುದ್ರವನ್ನು ಮಾನವ ಶರೀರವೆಂಬ ನೌಕೆಯಿಂದ ದಾಟುವುದಕ್ಕೋಸ್ಕರ ಎಂದರು. ಆದರೆ ಈ ಶರೀರವೆಂಬ ನೌಕೆ ಶಾಶ್ವತವಲ್ಲ, ತುಂಬಾ ಗಟ್ಟಿಯೂ ಅಲ್ಲ. ಎಷ್ಟು ಹೊತ್ತಿಗೆ ಹೇಗೆ ಬಿದ್ದೋಗುತ್ತದೆ ಎಂಬುದು ಗೊತ್ತಾಗುವುದಿಲ್ಲ. ಆದ್ದರಿಂದ ಬೇಗ ನಿನ್ನ ಗುರಿಯನ್ನು ಸೇರಿಕೊ ಎಂಬ ಒಂದು ಶ್ಲೋಕವನ್ನು ವಿವರಿಸಿ ಹೇಳಿದರು. 80 ಲಕ್ಷಕ್ಕೂ ಹೆಚ್ಚು ಜೀವ ಪ್ರಭೇದಗಳು ಈ ಬ್ರಹ್ಮಾಂಡದಲ್ಲಿ ಇವೆ. ಆ ಎಲ್ಲಾ ಜೀವ ಪ್ರಕಾರಗಳಲ್ಲಿ ಮನುಷ್ಯನಿಗೆ ವಿಶೇಷ ಸ್ಥಾನವಿದೆ. ಉಳಿದ ಜೀವಿಗಳಿಗೆ ಆಧ್ಯಾತ್ಮ ಸಾಧನೆ ಸಾಧ್ಯವೇ ಇಲ್ಲ. ಮನುಷ್ಯರಿಗೆ ಮಾತ್ರ ಅದು ಸಾಧ್ಯ. ಮಾತಿನಿಂದ ಮನುಷ್ಯನು ಅನೇಕ ಸೂಕ್ಷ್ಮ ಸಂಗತಿಗಳನ್ನು ತಿಳಿದುಕೊಳ್ಳಬಲ್ಲ. ಸಾಧನೆಯಲ್ಲಿ ಆಗಾಗ ಪರಿಷ್ಕಾರ ಮಾಡಿಕೊಳ್ಳುವ ಪ್ರಸಂಗ ಬರುತ್ತದೆ. ಹಿರಿಯರ ಜೊತೆ ತಮ್ಮ ಅನುಭವಗಳನ್ನು ಹಂಚಿಕೊಂಡು ಅವರು ಹೇಳಿದ್ದನ್ನು ಕೇಳಿ ಕಲಿಯುವುದು ಇರುತ್ತದೆ ಎಂದು ಹೇಳಿದರು. ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಯತಿದ್ವಯರ ಚಾತುರ್ಮಾಸ್ಯದ ಇಸಳೂರು ಸೀಮಾ ಪರಿಷತ್ತಿನ ಶಿಷ್ಯರು ಸೇವೆಯನ್ನು ಸಲ್ಲಿಸಿದರು. ಮಠದ ಕಿರಿಯ ಶ್ರೀ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಸಾನ್ನಿಧ್ಯ ನೀಡಿದ್ದರು. ಈ ವೇಳೆ ಸತ್ಯನಾರಾಯಣ ಹೆಗಡೆ, ಪ್ರಸನ್ನ ಹೆಗಡೆ ಇತರರು ಇದ್ದರು. RS Hegde ನಿರೂಪಿಸಿದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ 95ಕ್ಕೂ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಶ್ರೀಗಳು ಪ್ರತಿಭಾ ಪುರಸ್ಕಾರ ನೀಡಿದರು. ಮಹನೀಯರು ಗಾಯತ್ರಿ ಜಪಾನುಷ್ಠಾನ, ಮಾತೆಯರು ಶ್ರೀ ಶಂಕರ ಸ್ತೋತ್ರ ಪಠಣ, ಲಲಿತಾ ಸಹಸ್ರನಾಮದಿಂದ ಕುಂಕುಮಾರ್ಚನೆ ಮಾಡಿದರು. Nudisiri news desk, Sirsi.